ಅಧಿವೇಶನ ಸುಮಾರು ಒಂದು ತಿಂಗಳು 20 ದಿನಕ್ಕೂ ಮೇಲ್ಪಟ್ಟು ಲೋಕಸಭಾ ಅಧಿವೇಶನ ಆಯಿತು. ಕಾರಣಾಂತರದಿಂದ ಅಧಿವೇಶನವನ್ನ ವಿರೋಧ ಪಕ್ಷದವರು ಸರಿಯಾಗಿ ಉಪಯೋಗ ಪಡ್ಕೊಂಡಿದ್ದೀರ ಅನೇಕ ಚಿಂತನೆಗಳಾಗಬೇಕಾದ್ದು ಆಗಿಲ್ಲ. ನಾನಿವತ್ತು ತುಮಕೂರು ಪಟ್ಟಣದಲ್ಲಿ ತುಮಕೂರು ತಾಲೂಕು ಕಸಬಾ ಹೋಬಳಿ ಮರಳೂರು ಗ್ರಾಮದ ಸರ್ವೆ ನಂಬರ್ 87/2ರಲ್ಲಿ ಇವತ್ತು ಕಾಂಗ್ರೆಸ್ ಭವನವನ್ನು ಕಟ್ಟೋದಕ್ಕೆ ತೀರ್ಮಾನ ಮಾಡಿ ಕ್ಯಾಬಿನೆಟ್ನಲ್ಲೂ ಕೂಡ ಅಪ್ರೂವ್ ಮಾಡಿದ್ದಾರೆ. ಇದನ್ನ 22/6/1942ರಲ್ಲಿ ಮೈಸೂರು ಸಂಸ್ಥಾನ ಇದ್ದಂಥ ಸಂದರ್ಭದಲ್ಲಿ ಗೆಜೆಟ್ ನೋಟಿಫಿಕೇಶನ್ ಮಾಡಿ ಸುಮಾರು 410 ರೂಪಾಯಿಗೆ ಮಹಾರಾಜ ಆಫ್ ಮೈಸೂರು ತುಮಕೂರು ಸರ್ಕಾರಕ್ಕೆ ಅದನ್ನು ವಾಪಸ್ ಮಾಡ್ತಾರೆ. ಇದನ್ನು 1943ರಲ್ಲಿ ಕಸ ಡಂಪ್ ಮಾಡೋದಕ್ಕೆ ಈ ಜಾಗನ ಇದು ಮಾಡ್ತಾರೆ. ಸರಿ ಇದೆಯಲ್ಲ ನನಗಿರೋ ಮಾಹಿತಿ ಅಲ್ಲ. 1943ರಲ್ಲಿ ಕಸ ಡಂಪ್ ಮಾಡೋದಕ್ಕೆ ಜಮೀನನ್ನು ಮಾಡಿ ಮುನ್ಸಿಪಾಲ್ಟಿಯವರು ಇದನ್ನ ತುಮಕೂರು ಮುನ್ಸಿಪಾಲ್ಟಿಗೆ ಭೂ ಸ್ವಾಧೀನ ಮಾಡಿರ್ತಾರೆ. ಮೈಸೂರು ಸಂಸ್ಥಾನ ನೀಡಿದ ಜಮೀನು ತಮ್ಮದೆಂದು ವಾದಿಸಿ ಶ್ರೀಮತಿ ಗಂಗಮ್ಮ ಮತ್ತು ಕೋದಂಡರಾಮಯ್ಯನವರು ಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ತುಮಕೂರು ಮಹಾನಗರ ಪಾಲಿಕೆ ಮೇಲೆ 2 ಎಕರೆ ನನಗೆ ಸೇರಿರೋದಿದೆ, ಇದು ನಮ್ಮದನ್ನು ಕೂಡ ನೀವು ಕಸ ಡಂಪ್ ಮಾಡೋದು ಇದು ಮಾಡ್ತಾ ಇದ್ದೀರಿ, ಬಿಟ್ಕೊಡಿ ಅಂತ ಅಂದ್ಬಿಟ್ಟು ಕೋರ್ಟ್ಗೆ ಹೋಗ್ತಾರೆ. ಆದ್ರೂ ಇವತ್ತು ಕೂಡ ಕೋದಂಡರಾಮಯ್ಯ ಬಿನ್ ಹನುಮಂತಯ್ಯ, ಅದರ ಸಂಖ್ಯೆ OS 426/2015 ಮತ್ತು 2024 ಪ್ರಸ್ತುತ ವಿಚಾರಣಾ ಪ್ರಕರಣ ವಿಚಾರಣಾ ಹಂತದಲ್ಲಿದೆ. ಹಪ್ಕೊಂಡಳ್ಳಿ ಕಸ ಡಂಪ್ ಮಾಡುತ್ತಿರ್ತಕ್ಕಂಥ ಈ ಜಮೀನಲ್ಲಿ 2 ಎಕರೆ ಖಾಲಿ ಇದ್ದಿದ್ದನ್ನ ಗೃಹ ಮಂತ್ರಿಗಳು ಮತ್ತೆ ನಮ್ಮವರೇ ಆಗಿರ್ತಕ್ಕಂಥ ಜಿಲ್ಲೆಯವರೇ ಆಗಿರ್ತಕ್ಕಂಥ ಡಾಕ್ಟರ್ ಸಿ ಪರಮೇಶ್ವರ್ ಅವರು 1/7/2024ರಲ್ಲಿ ತಮ್ಮ ಕಾಗದದಲ್ಲಿ ಒಂದು ಟಿಪ್ಪಣಿ ಕಳಿಸ್ತಾರೆ. ಸದರಿ ಜಮೀನು ರಾಜೀವ್ ಗಾಂಧಿ ಅರ್ಬನ್ ಡೆವಲಪ್ಮೆಂಟ್ ಸಂಸ್ಥೆ ತುಮಕೂರು ಇವರಿಗೆ ನೀಡಬೇಕು ಅಂತ ಅಂದ್ಬಿಟ್ಟು ಇದನ್ನ ಕಾರ್ಪೊರೇಷನ್ಗೆ ಕಳಿಸ್ಕೊಡ್ತಾರೆ. ಇದಾದ್ಮೇಲೆ ಸರ್ಕಾರ ನಡವಳಿಯಲ್ಲಿ 27/5/2025ರಲ್ಲಿ ಇದನ್ನ ಕಾಂಗ್ರೆಸ್ನಲ್ಲಿ ಈ ಜಮೀನು, ಸದರಿ ಜಮೀನು ಕಾಂಗ್ರೆಸ್ ಭವನ ಟ್ರಸ್ಟ್ ಆಗಿ ಇದನ್ನ ಬೆಂಗಳೂರಿಗೆ ಕೊಡಬೇಕು ಅಂತ ಕೇಳಿದ ಮೇಲೆ ಆ ವ್ಯಾಲ್ಯೂ 5% ವ್ಯಾಲ್ಯೂನಲ್ಲಿ ಮಾಡಿ ಅಂತ ಅಂದ್ಬಿಟ್ಟು ಸರ್ಕಾರ ಮಹಾನಗರ ಪಾಲಿಕೆಗೆ, ಪುರಸಭೆ ಇದೆ, ನಗರಸಭೆನೇನಿದೆ, ಮಹಾನಗರ ಪಾಲಿಕೆ ಕೊಡ್ತಾರೆ. ಈ ಜಮೀನು ನ್ಯಾಯಾಲಯದಲ್ಲಿ ಹಿಂಗೂ ಹಂಗೆ ಇದೆ. ಇದ್ರೂ ಕೂಡ ಕೋರ್ಟಿನ ಆದೇಶವನ್ನ ಒಳಗೊಂಡಂತೆ ಇದನ್ನು ನೀಡಿ ಅಂತ ಹೇಳ್ತಾರೆ. ಅದಕ್ಕೆ ಆ ನಗರಸಭೆಯವರು ವ್ಯಾಲ್ಯೂ ಮಾಡ್ತಾರೆ. 1 ಎಕರೆ 1,70,000 ರೂಪಾಯಿ, 2 ಎಕರೆಗೆ 3,40,000 ರೂಪಾಯಿ ಆಯ್ತದೆ ಅಂತ ಅಂದ್ಬಿಟ್ಟು ಬರ್ದು ಕಳಿಸ್ತಾರೆ. ಆದ್ರೆ ಇದ್ರ ಮಾರ್ಕೆಟ್ ದರ 20 ಲಕ್ಷ, 20 ಕೋಟಿ, ಅದು 1 ಕೋಟಿ 70 ಲಕ್ಷ 1 ಎಕರೆ ಆದ್ರೆ 2 ಎಕರೆ 3 ಕೋಟಿ 40 ಲಕ್ಷ ಆಯ್ತದೆ ಅಂತ ಬರೀತಾರೆ. ಅದರಲ್ಲಿ 5%, ಆ ದರದಲ್ಲಿ 5% ಅನ್ನ ನಿಗದಿ ಮಾಡಿ ಕ್ಯಾಬಿನೆಟ್ನಲ್ಲಿ ಇವರು ಅದನ್ನ ಮಾಡೋದಕ್ಕೆ ಇದು ಮಾಡ್ತಾರೆ. ಒಂದು ಇದೆ, ಯಾವುದೇ ಸರ್ಕಾರಿ ಜಾಗಗಳನ್ನ ಯಾವುದೇ ಟ್ರಸ್ಟ್ಗಳಿಗಾಗ್ಲಿ ಬೇರೆ ಬೇರೆಯವ್ರಿಗಾಗ್ಲಿ ನೀಡುವಾಗ ಅದನ್ನ ಆಕ್ಷನ್ ಮಾಡಬೇಕು. ಅದು ಆಕ್ಷನ್ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಮನದಟ್ಟಾಗಬೇಕು. ಆಕ್ಷನ್ ಅಲ್ಲಿ ಬಿಡ್ ಮಾಡಿ ಬಿಡ್ನಲ್ಲಿ ತಗೋಬೇಕು ಅನ್ನೋದು ಇವರೇ ಮಾಡಿರೋ ಕಾನೂನು, ಅವ್ರುಗಳೇ ಮಾಡಿರೋ ಕಾನೂನು. ಈ ಜಾಗ ಮಹಾನಗರ ಪಾಲಿಕೆ ಜಮೀನನ್ನ ಇದನ್ನ ಬೇಸಿಕ್ ಕಮ್ಯುನಿಟೀಸ್ಗೋಸ್ಕರವಾಗಿ ಉಪಯೋಗಿಸ್ಕೋಬೇಕು ಅನ್ನೋ ಇದರಿಂದ ಮಾಡಿರ್ತಾರೆ. ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ರಾಜಕೀಯ ಪಕ್ಷದ ಸಂಸ್ಥೆಯಾಗಿ ಇದನ್ನು ಮಂಜೂರಾತಿ ಮಾಡೋದಕ್ಕೆ ಏನಾಯ್ತು ನಿಮ್ಗೆ? ಇದರ ಅವಶ್ಯಕತೆ ಏನು? ಡಂಪಿಂಗ್ ಆಗಿದೆ, ಕಸ ತುಂಬ್ತಾ ಇದ್ದಾರೆ, ಇನ್ನೆಲ್ಲೂ ನಿಮ್ಗೆ ಜಾಗ ಸಿಗ್ಲಿಲ್ವಾ? ಇದೇ ಜಾಗ ಬೇಕಿತ್ತಾ? ಇದು ಮಾಡೋದ್ರಿಂದ ನಿಮ್ಗೆ ಆಗ್ತಕ್ಕಂಥ ಅನುಕೂಲ ಏನು? ಇದು 22/5/2024ರಲ್ಲಿ 2 ಎಕರೆ ಜಮೀನ ಕರ್ನಾಟಕ ಸರ್ಕಾರ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡ್ತೀವಿ. ಇದಕ್ಕಿಂತ ಹೇಯವಾದ ಕೆಲಸ ಮತ್ತೊಂದಿಲ್ಲ.